ಭಾಳ ಮಾಹಿತಿಯುಕ್ತ ವಿಡಿಯೋಗಳನ್ನು ಮಾಡ್ತಾಯಿದ್ರು. ಕಾಣಿ, ಎಲ್ಲರಿಗೂ ಕಾಣಿಸಿ, ಮತ್ತು Subscribe ಮಾಡಿ. ಮತ್ತು ಹಲ್ಲು ನೋವು ಬಂದರನ್ನ ಅಲ್ಲಿ ಕರ್ಕೊಂಡು ಗೊತ್ತಾಯ್ದ್ರಿ ಇವ್ರ ಹತ್ರ ಇವ್ರಿಗೆ ಫೋನ್ ಮಾಡಿ ದಾರಿ ಕೇಳಿ.
ನಾನು ಮೊದಲ ವರ್ಷ ವೇಷ ಮಾಡಿದಾಗ ಇಪ್ಪತ್ತೈದನೇ ವರ್ಷದಲ್ಲಿ ಬಾಲಗೋಪಾಲ ವೇಷ ಭಾಗವತಿಗೆ ಮಾಡಿದವರು ಇವರೇ. ಹಾಗಾಗಿ
ಹಿಂದೆ ಒಂದು ಕಾಲದಲ್ಲಿ ಇಲ್ಲಿ ಎಲ್ಲ ಪರಿಕರಗಳು ಭಟ್ಕಳ ಮೇಳದವ್ರ ಹತ್ರ ಇತ್ತು. ಬೇರೆ ಮೇ ಊರಿಂದ ತರಿಸುವ ಅಗತ್ಯ ಇರಲಿಲ್ಲ, ಅವರೇ ಇತ್ತು.
ಅಂಥ ವೈಭವ ಇತ್ತು ಭಟ್ಕಳ ಮೇಳಕ್ಕೆ.
ನಾನೇ ನೋಡಿದ್ದೇನೆ.
ಹೌದಾ?
ಹಾಂ, ಗೊತ್ತಿದೆ.
ಯಾರಿಗೂ ಈ ವಿಷಯ ಗೊತ್ತಿಲ್ಲ ಅಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಹತ್ತಿರ ಇದ್ದೀನಿ. ಅಂದರೆ ನಿನ್ನೆ ಹದಿನೇಳನೇ ತಾರೀಕು ರಾಮನವಮಿಯ ಪ್ರಯುಕ್ತವಾಗಿ ಇಲ್ಲಿ ಬ್ರಹ್ಮರಥ ನೆರವೇರಿತು. ಅಲ್ಲಿ ಆ ರಥ ಎಳೆದಿರೋ ರಥ ಅಲ್ಲಿ ನಿಂತಿದೆ ನೋಡಿ. ಸೊ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ yakshagana ನಡೀತಾ ಇದೆ. ಈ ವರ್ಷ ಒಂದು ವಿಶೇಷತೆ ಇದೆ. ಅದೇನಂತ ಹೇಳಿದ್ರೆ, ಪ್ರಸಾದ್ ಅವರು, ಪ್ರಸಾದ್ ಪೂಜಾರಿ ಅಂತ ಭಟ್ಕಳದ ಪ್ರಸಿದ್ಧ yakshagana ಕಲಾವಿದ್ರು ಇವರು. ಗೆಜ್ಜೆ ಕಟ್ಟಿ ಈಗ ಇಪ್ಪತ್ತೈದು ವರ್ಷಗಳು ಕಳೆದಿದೆ. ಸೊ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಮತ್ತೆ ಹೇಗೆ ಅನಿಸ್ತಾ ಇದೆ ಇವತ್ತು?
ತುಂಬ ಸಂತೋಷ ಆಗ್ತಾ ಉಂಟು.
ಅಲ್ವಾ?
ಯಾಕಂದರೆ ರಂಗಸ್ಥಳದಲ್ಲಿ ಗೆಜ್ಜೆ ಕಟ್ಟು ಇಪ್ಪತ್ತೈದು ವರ್ಷ, ಯಾವ ವೇದಿಕೆಯಲ್ಲಿ ನಾನು ಮೊದಲು ಗೆಜ್ಜೆ ಕಟ್ಟಿದ್ನೋ ಅದೇ ವೇದಿಕೆಯಲ್ಲಿ ಇವತ್ತು ಇಪ್ಪತ್ತೈದನೇ ವರ್ಷವನ್ನ.
ಓ, ಇದೇ ವೇದಿಕೆ ಆಗಿತ್ತು ಸರ್.
ಹೌದು
ಈಗ ನಾನು ಕೇಳಿದೆ, ನಿಮ್ಮ ನಿಮ್ಗಿದು ಬೈ ಜಿನ್ ಬಂದಿದ್ದು ಅಂತ, ಹೌದಾ?
ಹೌದು, ಅಂದರೆ ಪೂರ್ವ ನಮ್ಮ ಹೌದು ನಮ್ಮ ಅಮ್ಮನ ತಂದೆಯವರು ಅಜ್ಜಯ್ಯನವರು ವೇಷ ಮಾಡ್ತಿದ್ರು.
ಅದು ಹ್ಞೂ ಹ್ಞೂ ಹ್ಞೂ
ನಮ್ಮ ಕುಟುಂಬದಲ್ಲಿ ಒಂದು ಸಣ್ಣ ಹಿನ್ನೆಲೆ ಇತ್ತು.
ಹಿನ್ನೆಲೆ ಇತ್ತಲ್ವಾ?
ಹಾಗಾಗಿ ನಮಸ್ತೆ.
ಹೌದು.
ಹಾಂ
ಹ್ಞೂ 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 ಹೇಳಿ ಸರ್, ಪರವಾಗಿಲ್ಲ, ಮುಂದುವರಿಸಿ, ಅಲ್ಲಿಂದ ಮುಂದೆ.
ಮತ್ತೆ ಅಲ್ಲಿಂದ ಹಾಗಾಗಿ ಅದು ಒಂದು ಬಾಲ್ಯದಲ್ಲಿದ್ದ ಆಸಕ್ತಿ ಮನೆಯವರಿಂದ ಪೋಷಣೆ ಸಿಕ್ಕಿತು.
ಹೌದು ಹೌದು
ಆನಂತರ ದೊಡ್ಡ ದೊಡ್ಡ ಕಲಾವಿದರ ಸಹಯೋಗಗಳು ಸಿಕ್ಕಿತು.
ಹೌದು.
ಈಗ ನನಗೆ ಒಂದು ಇಪ್ಪತ್ತೈದು ವರ್ಷ ಪೂರೈಸೋದಕ್ಕೆ ಅವರೆಲ್ಲರೂ ಸಹಕಾರಿಯಾಗಿದ್ದಾರೆ. ಯಾವ ರಂಗ ನನಗೆಲ್ಲ ಗೌರವ ಕೊಟ್ಟಿದೆಯೋ ಆ ರಂಗಕ್ಕೆ ನಾನೇನಾದರೂ ಒಂದು ಕೊಡಬೇಕು ಅನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಸ್ಮರಣೀಯಾಗಿಸುವುದಕ್ಕೆ ನಮ್ಮೆಲ್ಲ ಸ್ನೇಹಿತರ ಸಹಕಾರದಿಂದ ನಾನು ಈ ಕಾರ್ಯಕ್ರಮವನ್ನು.
ಇವತ್ತು ಅಂದರೆ ಬೇರೆ ಬೇರೆ ಪಾತ್ರಗಳನ್ನು ನೀವು ಹಾಕಿದ್ರಿ.
ಅದೇ ಆತ್ಮಾನಂದ ಅಂದರೆ ಅದೇ ಹೇಳೋದು, ಬಹುಶಃ ಇವತ್ತಿಗೆ ಈ ಲವಲವಿಕೆಗೆ ಅದೇ ಕಾರಣ ಅಂತ ಕಾಣಿಸ್ತದೆ.
ಹೌದು, ಕಾರಣ. ಸ್ನೇಹಿತರೆ, ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಇದೆ. ಜೊತೆಗೆ ಇಲ್ಲಿ ನೋಡಿ, ಯಕ್ಷಗಾನಕ್ಕೆ ಎಲ್ಲ ತಯಾರಿಗಳಾಗಿದೆ. ಯಕ್ಷಗಾನದ ಮುಂಚೆ ಆ ಪ್ರಸಾದ್ ಪೂಜಾರಿ ಅವರ ಬೆಳ್ಳಿ ಮಹೋತ್ಸವದ ಸಭಾ ಕಾರ್ಯಕ್ರಮ ಇರುತ್ತೆ. ಸೊ ಒಂದಷ್ಟು ಜನ ಬಂದಿದ್ದಾರೆ. ಇದು ಯಕ್ಷಗಾನದ ವೇದಿಕೆ, ಶ್ರೀ ಚನ್ನಪಟ್ಟಣ ಮಾರುತಿ ಯಕ್ಷಗಾನ ಮಂಡಳಿ ಭಟ್ಕಳ. ಇದು ಭಟ್ಕಳದ ಒಂದು yakshagana ಮಂಡಳಿ. ಅಲ್ಲಿ ನೋಡ್ತಾ ಇದ್ರಿ, yakshagana ಯಕ್ಷಪಥ ಬೆಳ್ಳಿ ರಥ ಅಂತ ಗುರುವಂದನೆ ಕಾರ್ಯಕ್ರಮ ಇವತ್ತು. ಅಂದರೆ ಇವತ್ತಾಗುವ ಯಕ್ಷಗಾನದ ಪೂರ್ವದಲ್ಲಿ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಮತ್ತು ಇವತ್ತು ಆಗುವಂಥ ಪ್ರಸಂಗ ಇಲ್ಲಿ ನಳ ದಮಯಂತಿ ಅಂತ ಆ ಪ್ರಸಂಗವನ್ನು ಇವತ್ತು ಆಡ್ತಾರೆ.
ನಾನು ಮೊದಲ ವರ್ಷ ವೇಷ ಮಾಡಿದಾಗ ಇಪ್ಪತ್ತೈದನೇ ವರ್ಷದಲ್ಲಿ ಬಾಲಗೋಪಾಲ ವೇಷ ಭಾಗವತಿಗೆ ಮಾಡಿದವರು ಇವರೇ. ಹಾಗಾಗಿ ಹಾಗೆ ಇದ್ರು, ಸ್ವಲ್ಪ ತಲೆ ಕೂದಲು ಹಣ್ಣ ಇದ್ಬಿಟ್ರೆ ಮತ್ತೆಲ್ಲ ಹಾಗೆ ಇದ್ರು.
ಹಾಗೆ ಇದ್ರು.
ಕಲಾವಿದ್ರಿಗೆ ವಯಸ್ಸಾಗೋದಿಲ್ಲ.
ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ವ್ಯಕ್ತಿಗಳಿದ್ದಾರೆ. ಇವರನ್ನ ತುಂಬ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ, ಮನೋ ಹಂದಾಡಿಯವರು. ಸರ್ ನಮಸ್ತೆ.
ನಮಸ್ತೆ.
ಮತ್ತೆ ಸರ್, ನಿಮ್ಮನ್ನ ಒಂಥರ ಅಕಸ್ಮಾತಾಗಿ ನಾ ಭೇಟಿ ಆದೆ, ತುಂಬ ಖುಷಿ ಆಯಿತು. ನಿಮ್ಮದು ವಿಡಿಯೋಸ್ ಆಗಲಿ ನಾವು ನೋಡ್ತಾ ಇದ್ರು ತುಂಬ ಖುಷಿ ಪಡ್ತಾರಲ್ಲಿ. ಸರ್, ನೀವು yakshagana ದ ಬಗ್ಗೆ ಇವತ್ತು yakshagana ಕ್ಕಂತಾನೆ ಬಂದಿರಿ, ಗೆಸ್ಟಾಗಿ ಬಂದಿದ್ರಿ ಸರ್.
ಹೌದು,
yakshagana ದ ಬಗ್ಗೆ ಒಂದಷ್ಟು ಮಾತಾಡ್ಬೇಕಂತ ಹೇಳಿದ್ರೆ?
yakshagana ದ ಬಗ್ಗೆ ಮಾತಾಡಬೇಕಂದ್ರೆ ಅದು ನನ್ನ ಜೀವಾಳ. ಅಂದರೆ ಮತ್ತೆ ನನಗೆ ಅತೀ ಆಸಕ್ತಿಯ ಕ್ಷೇತ್ರ ಯಾವುದು ಕೇಂದ್ರೆ ಪ್ರಥಮ ಸ್ಥಾನದಲ್ಲಿರುವುದು, ಪ್ರಪ್ರಥಮ ಸ್ಥಾನದಲ್ಲಿಪ್ಪುದು yakshagana ವೇ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಅದ್ರ ಬಗ್ಗೆ ಮಾತಾಡುವಷ್ಟು ನನಗಿನ್ನೂ ತಿಳುವಳಿಕೆ ಬರಲಿಲ್ವೇನೋ.
ಹಾಂ ಸರ್.
ಆದ್ದರಿಂದ ಹೆಚ್ಚಾಗಿ ನಾನು ಎಲ್ಲಿ ಕಾಲ ಕಳೀಲಿಕ್ಕೆ ಇಷ್ಟಪಡ್ತೇನೆ ಅಂದರೆ ಇಂಥ ಚೌಕಿಯಲ್ಲಿ.
ಇಂಥ ಜಾಗದಲ್ಲಿ.
ಹೌದು, ಯಾಕಂದರೆ ಕಲಾವಿದರು ಮಾತಾಡೋದೇ ಒಂದು ಸಂತೋಷ.
ಹೌದು ಹೌದು.
ಮತ್ತು yakshagana ಈಗ ಎಲ್ಲರನ್ನು ಸಾಧಾರಣ ಒಂದು ನಮ್ಮ ಕರಾವಳಿ ಭಾಗದ ಅಥವಾ ಸಾಧಾರಣ ಎಲ್ಲ ಇವರ ಜನರದ್ದು ಒಂದು ವಿಶ್ವಕೋಶ ಅಥವಾ ಒಂದು ವಿಶ್ವವಿದ್ಯಾನಿಲಯ ಗ್ರಂಥಾಲಯ ಅಂತಿದ್ದರೆ ಅದು ನಮ್ಮ yakshagana.
ಹ್ಞೂ ಹ್ಞೂ ಹೌದು.
ಯಾಕಂದರೆ ನಮ್ಮ ನಾ ಮೊದಲು ಒಂದು ಸರಿ ಹೇಳಿದ್ನೇನೋ ಗೊತ್ತಿಲ್ಲ, ಎಲ್ಲೂ ಶಾಲೆಗೆ ಹೋಗದಿದ್ದವರು ಕೂಡ ಬೇರೆ ಯಾವುದಕ್ಕೂ ಉತ್ತರ ಹೇಳದೇ ಇದ್ದರು ನಮ್ಮ ಪುರಾಣದ ಯಾವುದಾದ್ರೂ ಒಂದು ಕೇಳಿದ್ರೆ ಸೀದಾ ಉತ್ತರ ಹೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು,
ಯಾಕೆಂದರೆ ಅದು yakshagana ದ ಪ್ರಭಾವ ಬಿಟ್ಟರೆ ಬೇರೆ ಎಲ್ಲೂ ಅವ್ರು ಓದಿರುವುದಿಲ್ಲ.
ಖಂಡಿತ. ಹೌದು.
ಆದ್ದರಿಂದ ಇದು ಒಂಥರ ವಿಶ್ವವಿದ್ಯಾನಿಲಯ ಇದ್ದಂಗೆ yakshagana.
ಅದೇ ಒಂದು ಹೇಳ್ಬೇಕಂದ್ರೆ ಒಂದು yakshagana ನೋಡಿದ್ರೆ ಒಂದೆರಡು ಪುಸ್ತಕ ಓದಿದಾಗ ಅಂತ ಅಲ್ವಾ ಸರ್?
ಹೌದು ಹೌದು, ಖಂಡಿತ ಖಂಡಿತ.
ಮನೋ ಹಂದಾಡಿಯವ್ರ ಬಗ್ಗೆ ನಮಗೆ ಗೊತ್ತಾಗಿತ್ತು ವಿಡಿಯೋದ ಮೂಲಕ. ಅದರ ಹಿಂದಿನ ತುಂಬ ಲೈಫ್ ಬಗ್ಗೆ ಮಾತಾಡಲ್ಲ. ನೀವೇನು ಸರ್, ನೀವು ಆ್ಯಕ್ಚುಲಿ ಏನು ನೀವು ನಿಮ್ಮ ಕೆಲಸ ಅಂತ?
ನಾನು ಹುಬ್ಬಳ್ಳಿಯಲ್ಲಿ ಒಂದು ಶಾಲೆಯಲ್ಲಿ, ಒಂದು ಸ್ವಾಮಿಗಳ ಶಾಲೆ ದಯಾನಂದ ವಿದ್ಯಾರಣ್ಯ ಭಾರತಿ ಅಂತೇಳಿ, ಅಲ್ಲಿ ಇಂಗ್ಲೀಷ್ ಟೀಚರ್ ಆಗಿದ್ದೆ.
ಹೌದಾ ಸರ್? ಹಾಂ ಹಾಂ
ಒಂದು ಹಾಸ್ಟೆಲ್ ಶಾಲೆ, ಪ್ರೈವೇಟ್ ಶಾಲೆ ಅದು.
ಹೌದಾ? ಹಾಂ ಹಾಂ ಹ್ಞೂ ಹ್ಞೂ
ಅದಾದ ಮೇಲೆ ಯಲ್ಲಾಪುರ ಮತ್ತು ಕೊಕ್ಕರ್ಣೆಯಲ್ಲೆಲ್ಲ ನಾನೊಂದು ಟೀಚರ್ ಆಗಿದ್ದೆ ಸರ್.
ಹೌದಾ?
ಆಮೇಲೆ ಹೌದು, ಈಗ ನಮ್ಮದೇ ಒಂದು ಶಾಲೆ ಇದೆ, ಅದನ್ನು ಮಾಡ್ಕೊಂಡು ಬಂದಿದ್ದೆ.
ಈಗೂ ಟೀಚರ್ ಆಗೇ ಇದ್ರಾ? ಹ್ಞೂ ಹ್ಞೂ ಹೌದು ಸರ್.
ಸುರಿಗೆ ಒಂದು ಆಡಿಯೋ ಎಲ್ಲ ಮಾಡಿದ್ದು ನಾವು ವಾಟ್ಸಪ್ಪಲ್ಲಿ.
ಸ್ಟಾರ್ಟಿಂಗ್ ಬಂದಿದ್ದು ವಾಯ್ಸ್ ಮಾತ್ರ, ಅದಾದ್ಮೇಲೆ ಬಂದಿದ್ದು ನಿಮ್ಮ ಮುಖ, ನಿಮ್ಮ ಸ್ಪೀಚಸ್.
ಹೌದು ಹೌದು ಹೌದು.
ಅದಾದ್ಮೇಲೆ ನಾವು ನೋಡಿದ್ದು ನಿಮ್ಮನ್ನೇ yakshagana ಪಾತ್ರಧಾರಿಯಾಗಿ ಅದು ನೋಡುವಾಗಂತೂ ಸಖತ್ ಖುಷಿ ಆಯ್ತು ಸರ್.
ಆಮೇಲೆಲ್ಲ ಕಾರ್ಯಕ್ರಮ ಅದು
ಅದು ಹೆಂಗೆ, ಅದು ಹೆಂಗೆ ಸಾಧ್ಯ ಆಗಿದ್ದು? ನಿಮ್ಗೆ ಕರ್ಕೊಬಿಟ್ರೆ yakshagana ದವರು?
ಹಾಂ, ಅದೆಲ್ಲ ನಿಮ್ಮಂಥವ್ರ ಚಪ್ಪಾಳೆ ಮತ್ತು ಸರ್ ಅದೇವೇ ಕಾರಣ ಬಿಟ್ಟರೆ ಮತ್ತೆ ನನ್ನ ಬಾಯಿ ಬಂಡವಾಳ ಅಂಥದ್ದೇನಲ್ಲ.
ಹೌದಾ?
ನೀವೆಲ್ಲ ಒಂದು ಎಲ್ಲ ಜನರ ಸಹಕಾರ ಅಷ್ಟೇ.
ಒಟ್ನಲ್ಲಿ ಸರ್, ನಿಮ್ಮ yakshagana ಒಬ್ಬ ಪಾತ್ರಧಾರಿಯಾಗಿ ನೋಡಿ ತುಂಬ ಖುಷಿಯಾಗಿತ್ತು ನಮಗೆ. ನಾವು ಸಖತ್ ಎಂಜಾಯ್ ಮಾಡಿದ್ವಿ ನಿಮ್ಮ ಟೋಟಲ್ ಆಗಿ. ತುಂಬ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಚಿಕ್ಕದಾಗಿ ಮಾತಾಡೋದಕ್ಕೆ.
Thank you, thank you ಎಲ್ರಿಗೂ ನಮಸ್ಕಾರ.
Thank you sir, thank you sir. ನಮಸ್ತೆ.
ನಮಸ್ತೆ.
ಅಣ್ಣಪ್ಪ ದೇವಾಡಿಗವರು, ಭಾಗವತಿಕೆ ಮಾಡ್ತಾಯಿದ್ರಿ ಮುಂಚೆಲ್ಲ.
ಹೌದು, ಹಾಂ, ವಯಸ್ಸು ಎಂಬತ್ತೆರಡು.
ವಯಸ್ಸೆಷ್ಟು ಸರ್ ನಿಮಗೀಗ? ಎಂಬತ್ತ ಎರಡು.
ಎರಡು.
ಯಾವತ್ತಿಂದ ಭಾಗವತಿಕೆ ಮಾಡ್ತಾಯಿದ್ರಿ, ಯಾವ ವಯಸ್ಸಿಂದ?
ನಾವು ಎಪ್ಪತ್ತೆರಡರಿಂದ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಪ್ಪತ್ತೆರಡು ಎಪ್ಪತ್ತೇಳು ಮೊದಲು
ಹೌದಾ? ಎಪ್ಪತ್ತೆರಡು. ನೀವು ಓದಿದ್ದು ಅದು?
ಐದನೇ ಕ್ಲಾಸ್.
Yakshagana ನೇ ಆಸಕ್ತಿ,
ಕೃಷಿ ಉಂಟು ಸ್ವಲ್ಪ.
ಕೃಷಿ ಇತ್ತ, yakshagana ಆಸಕ್ತಿ. ನಿಮಗೆ ಅವತ್ತಿನ Yakshagana ಕ್ಕೂ ಮತ್ತು ಈಗಿನ Yakshagana ಕ್ಕೂ ಏನಾರ ವ್ಯತ್ಯಾಸ ಅಥವಾ ಹಾಗೇ ಇದೆಯಾ?
ಇಲ್ಲ, ಬೆಳ ಬೆಳವಣಿಗೆ ಆಗಿದೆ
ಬೆಳವಣಿಗೆ ಆಗಿದೆ, ಈಗ ಬೆಳವಣಿಗೆ ಆಗಿದೆ.
ಬೆಳವಣಿಗೆ ಆಗಿದೆ.
ಆಗಿದೆ ಖುಷಿ ಇದೆ.
ಹೌದು, ಖುಷಿ ಇದೆ ನಿಮಗೆ? ಹೌದಾ?
ಅದೇ ಹೇಳ್ತಾ ಇದ್ರು ಅವರು, ನಾವಿರುವಾಗ ಭಾಳ ಕಷ್ಟ ಇತ್ತು ಸರ್. ಈಗ
ಹೌದು. ನೀವೇನಾದ್ರು ಹೇಳಿದ್ದು ಹೇಳಿ ಸರ್ Yakshagana ದ ಬಗ್ಗೆ.
ಸಾವಿರದ ಒಂಬೈನೂರ ಒಂಬೈನೂರ ಎಪ್ಪತ್ತೆರಡರಲ್ಲಿ
ಹ್ಞೂ ಹ್ಞೂ ಹ್ಞೂ
ಕೋಟದಲ್ಲಿ ಭಾಗವತಿ ಕ್ಲಾಸ್ ಆಯಿತು.
ಹಾಂ ಹಾಂ ಹೌದು.
ಜಿ ಆರ್ ಕಾಳಿಂಗನವರು, ನಾವು ಕೆಲಸಕ್ಕೆಲ್ಲ ಸುಮಾರೆಲ್ಲ ಇದ್ದಿದ್ದು.
ಹಾಂ ಹಾಂ ಹೌದು.
ನಾವು ಕ್ಲಾಸಿಗೆ ಹೋದ್ದು ಅವಾಗ ಪೂರ್ವ ನಮಗೆ ಸ್ವಲ್ಪ ತರಬೇತಿ ನಾರಾಯಣಪ್ಪ ಪೂರ್ವ.
ಹ್ಞೂ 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 ಹೌದು. ಹ್ಞೂ
ನಾವು ಕಡೆ ಮೇಳಕ್ಕೆ ಹೋಗಲಿಲ್ಲ, ನಾವು ಹವ್ಯಾಸಿ ಸಂಘ ಹಿಂಗೆ ಹಿಂಗೆ ಹೋಗೋದು.
ಹಾಂ ಹವ್ಯಾಸಿ.
ಮೇಳಕ್ಕೆ ಹೋಗೋದಕ್ಕೆ ಆರ್ಥಿಕ ಪರಿಸ್ಥಿತಿ ಕಷ್ಟ ಆಯ್ತಾ
ಹೌದು. ಹಾಂ ಹೌದೌದು.
ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೆಲ್ಲ yakshagana
ಇಲ್ಲ.
ಶಾಲೆ ಗೀಲೆ ಅಂತನೂ ಇಲ್ಲ, ಅದು ಐದನೇ ಕ್ಲಾಸ್ ಲಾಸ್ಟ್ ಆಗಿದ್ದೆ ಲಾಸ್ಟ್.
ಆಯ್ತು, ಲಾಸ್ಟ್ ಲಾಸ್ಟ್ ಹೌದು.
ಹಾಗೆ ಹಾಗೆ. ಹಾಂ
ಅದಕ್ಕೆ ಹುಡುಗರ ಮಕ್ಕಳಾಗ ಅವ್ರು ಸಾಕೋದು ಕಷ್ಟ ಆಗುತ್ತೆ, ಅದಕ್ಕೆ ಮೇಳಕ್ಕೆಲ್ಲ ಹೋಗಲಿಲ್ಲ.
ಹೌದು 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 ಹೌದು
ಇದೆಲ್ಲ ಊಟ ಚಟ ಉಂಟಲ್ಲ, ಈ ಮೇಳಕ್ಕೆಲ್ಲ ಬರುವುದು ಅಷ್ಟೇ.
ಹೌದೌದು. ಅದು ಒಂದ್ಸಲ Yakshagana ದ ಕಡೆ ಸೆಳೆತ ಬಂದುಬಿಟ್ರೆ ಮುಗೀತು, ಮತ್ತೆ ವಾಪಸ್ಸು ಆಚೆ ಬರೋದು ಭಾರಿ ಕಷ್ಟ.
ಹೌದು ಹೌದು, ಕಷ್ಟ ಕಷ್ಟ, ಹೌದು.
ಅದೊಂಥರ ಸಂಕೋಲೆ ಥರ ಅಲ್ವಾ?
ಕಲೆ ಅಂದರೆ ಹಾಗೆ ಸರ್.
ಕಲೆ ಅಂದ್ರೆ ಹಾಗೆ, ಕಲೆ ಸಂಕೋಲೆ ಆಗ್ಬಿಡ್ತದೆ ಆಮೇಲೆ.
ಅವರು ಲಾಸ್ಟಿಗೆ ಆಗದಿದ್ರು
ಹೌದು ಹೌದು ಹೌದು,
<laughs> ಹೌದಲ್ವಾ?
ಆಗದಿದ್ರು ಅಂಗಡಿ ಒಂದು ಮಾಡ್ಕೊಂಡಿದ್ರು ಚಿಕ್ಕದು, ಅದರಲ್ಲೂ ಒಂದು ಭಾಗವತಿಗೆ ಅಲ್ಲಿ ಕೂತ್ಕೊಂಡಿವರು
ಒಟ್ಟಾರೆ ನೀವು Yakshagana ದಲ್ಲಿ ನಿಮ್ಮ ಇಡೀ ಜೀವನನ ಅನುಭವಿಸಿದ್ರಿ ಅಲ್ವಾ?
ಹಾಂ, ಅನುಭವ ಇದೆ. ಹೌದು, ಸುಖ ಉಂಟು ಅದರಲ್ಲಿ.
<laughs> ಈಗೂ ಹೋಗಿ ನೋಡ್ತಾ ಇರ್ತಾರೆ ಎಲ್ಲಾರು yakshagana ಆದರೆ
ನೋ ನೋಡ್ತೆ ನೋಡ್ತೆ ನೋಡ್ತೆ
ಎಲ್ಲಿದ್ರು ಹೋಗಿ.
ಆಸಕ್ತಿಯಿಂದ ನೋಡ್ತೀರಾ?
ನೋಡ್ತೆ ಹೌದು ಹೌದು ನೋಡ್ತೆ. ಮತ್ತು ರೆಕಾರ್ಡ್ ಹಾಕೊಂಡು ಕೇಳ್ತೇವೆ.
ಹಾಂ ಹಾಂ. ಓ, ಅದು ಇದೆಯಾ?
ಹೌದು, ಕೇಳ್ತೇವೆ,
ಹಾಂ ಹಾಂ. ಒಟ್ಟಿನಲ್ಲಿ ಅದನ್ನೇ ಖುಷಿ ಪಡ್ತೀರಿ, ಎಂಜಾಯ್ ಮಾಡ್ತೀರಿ.
ಖುಷಿ ಖುಷಿ ಪಡ್ತೇವೆ.
ಅಡ್ಡಿಲ್ಲ ಹಿರಿಯರೇ.
ನನ್ನ ಹೆಸರು ತಿಮ್ಮಪ್ಪಯ್ಯ ಶಿರೂರು ಅಂತ.
ಹ್ಞೂ ಹ್ಞೂ
ನಾನು ವೃತ್ತಿಯಲ್ಲಿ ಕರ್ನಾಟಕ ಬ್ಯಾಂಕ್ ಶಾಖಾ ಪ್ರಬಂಧಕರಾಗಿ ನಿವೃತ್ತಿಯಾಗಿದ್ದೇನೆ. ಕರ್ನಾಟಕ ಬ್ಯಾಂಕಲ್ಲಿ ಸುದೀರ್ಘ ಮೂವತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದೇನೆ.
ಹಾಂ ಸರ್,
ನಾನು ಚಿಕ್ಕ ನನಗೀಗ ಎಪ್ಪತ್ತೈದು ವರ್ಷ ಪ್ರಾಯ, ಎಪ್ಪತ್ತೈದು ವರ್ಷ ಕಳೆದಿದ್ದೆ. ನಾನು ನನ್ನ ಹನ್ನೆರಡು ವರ್ಷ ಪ್ರಾಯ ಪ್ರಾಯದಿಂದ ಈ Yakshagana ನ ಇದು ನೋಡ್ತಾ ಇದ್ದೇನೆ. ಅದರಲ್ಲೂ ಭಟ್ಕಳ ಮೇಳ ಭಾಳ ಹಿಂದಿನಿಂದಲೂ ನಾನು ಭಟ್ಕಳ ಮೇಳದ ಎಲ್ಲ ಇದನ್ನು ನೋಡ್ತಾ ಇದ್ದೇನೆ.
ನೋಡ್ತಾ ಇದ್ರಿ.
ಹೌದು, ಭಟ್ಕಳ ಮೇಳ ತಾಳ್ಮದ್ದಲೆಲ್ಲೂ ಸಹಿತ ನಾನು ನೋಡ್ತಾ ಇದ್ದೆ.
ಹೌದೌದು.
ಮತ್ತು ಹಳೆಯ ಕಲಾವಿದರು ಎಲ್ಲರದ್ದು ನನ್ನ ಪರಿಚಯನೂ ಇತ್ತು.
ಹಾಂ ಹಾಂ.
ನಾನು ಅವರನ್ನು ನೋಡಿದ್ದೇನೆ. ಕೆಲವರೆಲ್ಲ ನಮ್ಮ ಕೇರಿಯವರೇ ಆಗಿತ್ತು ಹಿಂದೆ.
ಹೌದಾ? ನಿಮ್ಮ ಮನೆಯಲ್ಲಿ ಸರ್?
ನಮ್ಮ ಮನೆ ಇಲ್ಲೆಯ ಪ್ರಭಾತ್ ರಸ್ತೆ, ಹೊಂಡನಕೇರಿ, ಅಲ್ಲಿ ನಮ್ಮ ಮನೆ.
ಹ್ಞೂ ಹೌದಾ?
ಅಲ್ಲಿ ಪ್ರಸಿದ್ಧ ಕಲಾವಿದರಂತ ಇಲ್ಲಿ ಈ ಪ್ರಸಾದ್ ಪೂಜಾರಿಯ ಅಜ್ಜ ಕಾಲ್ತೋಡು ವಾಸುದೇವ್ ಅಜ್ಜ, ಹೌದು, ಅವರ ಅಜ್ಜ ವಾ ಕಾಲ್ತೋಡು ವಾಸುದೇವ್ ಅಂತ ಅವರು ಒಂದು yakshagana ಪಾತ್ರಧಾರಿಯಾಗಿತ್ತು.
ಹಾಂ ಹಾಂ ಹಾಂ. ಪ್ರಸಾದ್ ಪೂಜಾರಿ ಅವರ ಅಜ್ಜಿ ಇವತ್ತು ಬೆಳ್ಳಿ. ಹಾಂ ಹಾಂ. ಹ್ಞೂ ಹ್ಞೂ ಹೌದು
ಅವರ ಸೋದರ ಮಾವ ಕಾಲ್ತೋಡು ರಾಮಚಂದ್ರ ಅಂತ ಅವರು ಕೂಡ ವೇಷ ವೇಷಧಾರಿಯಾಗಿತ್ತು.
ಹೌದೌದು
ಹಾಗೆ ಆ ಹಳೆಯ ಈ ಮೇಳ ಸಂಘಟನೆ ಮಾಡಿದಂಥ ದೇವರಾಯ್ ಪೈ ಅವರು, ದುರ್ಗಪ್ಪ ಗುಡಿಗಾರರು,
ಹೌದು. ಹ್ಞೂ ಹ್ಞೂ
ಮತ್ತು ಮಹಾದೇವ ಭಟ್ಕಳ, ಅನಂತ ಬಳೆಗಾರ, ಹಳೆ ಕಲಾ
ಇವರೆಲ್ಲ ಭಟ್ಕಳ ಕಣ್ ಕಂಡಂತ ಕಲಾವಿದ್ರು ಇವರು.
ಕಲಾವಿದರು.
ಆ್ಯಕ್ಚುಲಿ ಈಗಿನ ಪೀಳಿಗೆಗೆ ಏನು ಅಂದ್ರೆ ಏನೋ ಗೊತ್ತಿಲ್ಲ yakshagana ದ ಬಗ್ಗೆ ಮತ್ತು ಈ ಕಲಾವಿದರ ಬಗ್ಗೆ.
ಅದಲ್ಲದೆ ಗೊತ್ತಿಲ್ಲ, ಮತ್ತೊಬ್ಬರು ವೆಂಕಟರಮಣ ಭಟ್ ಅಂತೂ ಸಹ ಸ್ತ್ರೀ ಪಾತ್ರ ಮಾಡ್ತಿದ್ರು.
ಹೌದು. ಹಾಂ ಹಾಂ.
ಭಾಳ ಹಿಂದೆ ದೇವಿ ಮಹಾತ್ಮೆ ಅಂತ ಹೇಳೋದು ಈ ನಮ್ಮ ಭಟ್ಕಳದ ಮೇಳದ ಒಂದು ಉತ್ತಮ ಪ್ರಸಂಗ ಆಗಿತ್ತು.
ಹ್ಞೂ ಹ್ಞೂ.
ಭಾಳ ಪ್ರದರ್ಶನ, ಹೌದು, ಭಾಳ ಪ್ರಸ ಪ್ರದರ್ಶನ ಕಂಡಿದೆ.
ಹೌದಾ? ದೇವಿ ಮಹಾತ್ಮೆ ಅಂತ ಹಾಂ. ಹೌದಾ?
ಈವನ್ ಆವಾಗ ವೃತ್ತಿ ಮೇಳವಂಥ ಕೊಲ್ಲೂರು ಮೇಳದ ಜೊತೆಗೆ ಸಹಿತ ಇವರು ದೇವಿ ಮಹಾತ್ಮೆನ ಜೋಡಾಟ ಆಡಿದ್ದಾರೆ.
ಕೊಲಾಬ್ರೇಷನ್ ಮಾಡ್ತಾ ಇದ್ರಲ್ಲ.
ಹೌದು, ಮಾಡ್ತಾ ಇದ್ರು, ನಡೆದಿದೆ ಇಲ್ಲೇ ಹನುಮಂತ ದೇವಸ್ಥಾನದ ಇದರಲ್ಲಿ.
ಹೌದಾ ಸರ್? ಅವಾಗೂ ಆ ಥರ ಮಾಡ್ತಾ ಇದ್ರ? ಹಾಂ ಹಾಂ. ಹೌದಾ ಸರ್? ಓಕೆ ಓಕೆ.
ಹೌದೌದು.
ಹಾಂ ಹಾಂ.
ಇದು ಬ ಈ ಭಟ್ಕಳ ಮೇಳ ಅಂದ್ರೆ ಭಾಳ ವರ್ಷದಿಂದ ಇದ್ದಂಥ ಮೇಳ ಇದು.
ಮೇಳ, ಹೌದು.
ಹಿಂದೆ ಒಂದು ಕಾಲದಲ್ಲಿ ಇಲ್ಲಿ ಎಲ್ಲ ಪರಿಕರಗಳು ಭಟ್ಕಳ ಮೇಳದವ್ರ ಹತ್ರ ಇತ್ತು, ಬೇರೆ ಮೇ ಊರಿಂದ ತರಿಸುವ ಅಗತ್ಯ ಇರಲಿಲ್ಲ, ಅವರೇ ಇತ್ತು.
ಅಂಥ ವೈಭವ ಇತ್ತು ಭಟ್ಕಳ ಮೇಳಕ್ಕೆ.
ನಾನೇ ನೋಡಿದ್ದೇನೆ.
ಹೌದಾ?
ಹಾಂ, ಗೊತ್ತಿದೆ, ಪ್ರಸಾದ ಗೊತ್ತಿದೆ, ಇದು ಹೌದು ಎಲ್ಲ ಇತ್ತು.
ಯಾರಿಗೂ ಈ ವಿಷಯ ಗೊತ್ತಿಲ್ಲ ಅಲ್ಲ? ಹೌದು, ಅವ್ರಿಗೆ ಗೊತ್ತಿದೆ, ಬಟ್ ಈಗಿನ ಪೀಳಿಗೆ ಆಗಲಿ ಅವ್ರು ಯಾರಿಗೂ ಗೊತ್ತಿಲ್ಲ.
ಅಷ್ಟು ಈ ಮೇಳದ ಪೆಟ್ಟಿಗೆ ತಗೊಂಡು ಬೇರೆ ಮೇಳದವ್ರು ಆಟ ಮಾಡೋದಿದೆ ಎಲ್ಲೇ ಇದಂತೆ ಆ ರೀತಿ ಇತ್ತು.
ಅಷ್ಟು ಸಂಪದ್ಭರಿತವಾಗಿತ್ತು.
ಅದನ್ನು ನೋಡಿದ್ದೇನೆ, ಆ ದಿನಗಳನ್ನು ನಾನು ನೋಡಿದ್ದೇನೆ.
ಹೌದಲ್ಲ?
ಹಿಂದೆ ಗ್ಯಾಸ್ ಲೈಟ್, ಈ ಎಲೆಕ್ಟ್ರಿಸಿಟಿ ಲೈಟ್ ಇರಲಿಲ್ಲ. ಅರವತ್ತನೇ ಇಸ್ವಿಗಿಂತ ಮೊದಲು ಗ್ಯಾಸ್ ಲೈಟನ್ನು ಹಾಕ್ಕೊಂಡು ಆಡ್ತಾಯಿದ್ರು.
ಇರಲಿಲ್ಲ.
ಈ ಇದು ಏನಂತ ಹೇಳಿದ್ರೆ ಹರಕೆ ಆಟ ಅಂತ ಹೇಳಿದ್ರೆ ಆವಾಗಿನಿಂದಲೂ ಚಾಲ್ತಿಯಲ್ಲಿ, ಅರವತ್ತು ವರ್ಷದಿಂದ ನನಗೆ ಗೊತ್ತಾದಂಗೆ ಚಾಲ್ತಿಯಲ್ಲಿ ಆಡ್ತಾಯಿದ್ರು ಅಷ್ಟು ವರ್ಷ.
ಚಾಲ್ತಿಯಲ್ಲಿತ್ತಾ? ಹಾಂ ಹಾಂ ಹಾಂ. ಹೌದಲ್ವಾ? ಹಾಂ ಹಾಂ ಹಾಂ. ಹೌದು.
ಹಿಂದೆ ಕಾಲ್ತೋಡು ರಾಮಚಂದ್ರ ಅನ್ನೋರಿಗೆ ಸನ್ಮಾನ ಪತ್ರ ಇಲ್ಲೇ ನಡೆದಿತ್ತು, ಅವ್ರಿಗೆ ಸನ್ಮಾನ ಸಮಾರಂಭ. ಹಿಂದೆ ಹಿಂದಿನ M L A doctor U ಚಿತ್ತರಂಜನ್ರವರು ಸನ್ಮಾನ ಪತ್ರ ವಾಚಿಸಿದ್ರು ಆವತ್ತು.
ಆವತ್ತು
ಆವತ್ತು ನಾನು ಇಲ್ಲಿದ್ದ ಎಂಬತ್ಮೂರನೇ ಇಸ್ವಿ ಅದು.
ಎಂಬತ್ಮೂರಲ್ಲಿ ಇವರು ಪ್ರಸಾದ್ ಅವರ ಅಜ್ಜ ಅಲ್ಲ,
ಹಾಂ ಹೌದು, ಪ್ರಸಾದರ ಅಜ್ಜನ ಸೋದರ ಮಾವ.
ಸೋದರ ಮಾವ.
ಹೌದು, ಭಾಳ ಜನ ಸುಬ್ರಾಯ್ ಭಟ್ಕಳ, ಸುಮಾರು ಜನ ದುರ್ಗಪ್ಪ ಗುಡಿಗಾರರು, ದುರ್ಗಪ್ಪ ಗುಡಿಗ ದೊಡ್ಡ ಕಲಾವಿದರು ಅವರು.
ಹಾಂ ಹಾಂ. ದೊಡ್ಡ ದೊಡ್ಡ ಕಲಾವಿದರವರು,
ಈ ಭಟ್ಕಳ ಮೇಳದ್ದೇ ಒಂದು ಕೊಡುಗೆ.
ಹೊರಹೊಮ್ಮದವರು.
ಹೌದು ಹೌದು, ಇಲ್ಲಿಂದ ಬೇರೆ ಕಡೆಗೆ ಹೋದವರು.
ಯಾವ
ಹೌದು, ಇಂಥ ಒಂದು ಹಿನ್ನೆಲೆ ಇರುವಂಥ ಭಟ್ಕಳ ಮೇಳ ಇವತ್ತು ಈ ಹರಕೆ ಆಟ ಆಡ್ತಾ ಇದೆ ಪ್ರಸಾದ ನೇತೃತ್ವದಲ್ಲಿ.
ಪ್ರಸಾದ್ ಅವರ
ಪ್ರಸಾದ ಪೂಜಾರಿ ಕೂಡ ನನಗೆ ಚಿಕ್ಕಂದಿನಿಂದಲೂ ಸಣ್ಣ ಹುಡುಗ ಇದ್ದಲ್ಲಿಂದಲೂ ಗೊತ್ತು.
ಗೊತ್ತು
ಇವತ್ತು ಹೌದು, ಇವತ್ತು ಭಾಳ ಸಂತೋಷ, ಇಪ್ಪತ್ತೈದು ವರ್ಷ ಅವರು ಕಂಪ್ಲೀಟ್ ಮಾಡಿದ yakshagana ದಲ್ಲಿ.
ಆಗಿದೆ.
ನಾನು ಅವ್ರ ಜೊತೆಗೆ ಒಂದು ಪಾತ್ರ ಮಾಡಿದ್ದು ಇದೆ ಹಿಂದೆ.
ಈ ಪಾತ್ರಧಾರಿನೂ ಹೌದಾ?
ಹೌದು, ಹಿಂದೆ ಒಂದು ಐದಾರು ವರ್ಷದ ಈಚೆ ಒಂದು ಪಾತ್ರ ಮಾಡಿದ್ದು ಇದೆ.
ಹಾಂ ಹಾಂ. ಹೌದಲ್ವಾ?
ತಾಳಮದ್ದಲೆಯಲ್ಲಿ ಒಂದು ನಾಲ್ಕೈದು ಸಲ ಅವ್ರ ಜೊತೆಗೆ ಅರ್ಥ ಅರ್ಧದಾರಿಯಾಗೂ ಹೋದ ಇದ್ದೆ ಮಾಡಿದ್ದೆ.
ಮಾಡಿದ್ರಿ. Okay, thank you sir, thank you. ಇವತ್ತು ನೋಡಿ ಹಿಂಗೆ ಕಾಣ್ತಾವ ನಿಮ್ಗೆ.
ಹೇಳೋಣ.
ಮತ್ತೆ ನಮಸ್ತೆ.
ನಮಸ್ತೆ.
ಈಗಷ್ಟೇ ಬಂದ್ರ ನೀವು
ಹಾ,
yakshagana ಕುರಿತಾಗಿ ಒಂದೆರಡು ಮಾತಾಡ್ಬೋದಾ ನೀವು?
ಚೌಕಿ. ಹಾ ಹಾ ಈಗ yakshagana ಮೊದಲಾಗಿ ನಾವು ರಂಗ ಪ್ರವೇಶ ಮಾಡಬೇಕಾದ್ರೆ ನಮಗೆ ಹೆಜ್ಜೆ ಅಭ್ಯಾಸ ಮಾಡಬೇಕು.
ಹ್ಞೂ ಹಾಂ ಹಾಂ
ಆ ಹೆಜ್ಜೆ ಗುರುಗಳಿಂದ ಅಭ್ಯಾಸ ಕಲ್ತಾದ್ಮೇಲೆ ನಮಗೆ ಈ ಪ್ರಸಾದನದವರು ಇರ್ತಾರೆ, ಅವ್ರ ಹತ್ರ ಹೋಗಿ ನಾವು ಮೊದಲು ಮುಖವರ್ಣಿಕೆ ಅಭ್ಯಾಸ ಮಾಡ್ಕೊಳ್ಬೇಕು.
ಹ್ಞೂ ಹಾಂ ಹಾಂ ಹ್ಞೂ
ಇದೆರಡು ಮಾಡಿದ್ರೆ ಮಾತ್ರ ಆ yakshagana ಕಲಾವಿದ ಹಂಡ್ರೆಡ್ ಪರ್ಸೆಂಟ್ ಅವನ ಎಫರ್ಟ್ಸ್ ಆಯಿತು ಅಂತ.
ಓಕೆ
ಈಗ ಮೊದಲಿಗೆ ನಾವು ಹೆಜ್ಜೆ ಕಲ್ತಾದ್ಮೇಲೆ ನಮ್ಮದು ವೇಷ ಕಟ್ಟಲಿಕ್ಕೆ ಒಂದು ಯೋಗ್ಯತೆ ಬರ್ತದೆ.
ಹಾಂ
ಆದರೆ ಮುಖವರ್ಣಿಕೆ ಮಾಡಿದ ಮೇಲೆ ಯಾವ ವೇಷಕ್ಕೆ ಏನೇನು ಮಾಡ್ಬೋದು, ಹೇಗೆ ವೇಷ ಮಾಡಬೇಕು, ಹೇಗೆ ಬಣ್ಣ ಬರಿಬೇಕು, ಹೇಗೆ ಹುಬ್ಬು ಬರಿಬೇಕು, ಮತ್ತು ಈ ವೇಷದ ಕ್ರಮ ಹೇಗೆ, ಅದನ್ನೆಲ್ಲ ಕಲಿಯುವುದು ಪ್ರಸಾದನದವ್ರ ಹತ್ರ. ಅವ್ರ ಹತ್ರ ಸ್ವಲ್ಪ ದಿವಸ ನಾವು ಟ್ರಯಲ್ ಮಾಡ್ಕೊಂಡು ಬಂದರೆ, ನಾವು ಈಗ ಉತ್ತರ ಕನ್ನಡದಲ್ಲಿ ನಮಗೊಂದು ಗುಂಡುಬಾಳು ಅಂತ ಹೇಳಿ ಮೇಳ ಉಂಟು.
ಹೌದು ಹೌದು ಒಂದು ಪ್ರಸಿದ್ಧ ಮೇಳ.
ಆ ಮೇಳದಲ್ಲಿ ವಿಶೇಷ ಅವರು ವಿಶೇಷ ಆಗಿ ಏನು ಮಾಡ್ತಾರೆ ಅಂದರೆ, ಹೆಜ್ಜೆ ಕಲ್ತವ್ರು ಯಾರು ಅಂತ ಹೇಳಿದ್ರೆ, ಅವ್ರು ಮೊದಲಾಗಿ ಹೆಜ್ಜೆ ಕಲ್ತು yakshagana ಕ್ಕೆ ಬರಬೇಕು ಅಂತ ಆಸಕ್ತಿ ಇದ್ರೆ ಮೊದಲು ಗುಂಡುಬಾಳು ಹೋಗಿ ಒಂದು ಆರು ತಿಂಗಳು ಒಂದು ವರ್ಷ ಸೇವೆ ಮಾಡಿ ಬರ್ತಾರೆ ಅಲ್ಲಿ.
ಹೌದು. ಹ್ಞೂ ಹೌದಾ?
ಹಾಂ, ಅದು ಮಾಡಿ ಬಂದ್ರ ಅಂದರೆ ಅವನು ಪರ್ಫೆಕ್ಟ್ ಆಗ್ತಾನೆ.
ಹಾಂ
ಯಾಕಂದರೆ ಪ್ರಸಂಗದ ವಿಚಾರಗಳು ಗೊತ್ತಾಗ್ತದೆ, ಪದ್ಯಗಳ ಬಗ್ಗೆ ಅರಿವು ಬರುತ್ತದೆ. ಮತ್ತು ಎರಡನೇದು ಈ ಮುಖವರ್ಣಿಕೆ ಬಗ್ಗೆ, ಯಾವ ವೇಷಕ್ಕೆ ಏನು ಮುಖವರ್ಣಿಕೆ ಬೇಕು ಅದು ಸಮಗ್ರವಾಗಿ ತಿಳ್ಕೊಳ್ಳಿಕ್ಕೆ ನಮ್ಮ ಉತ್ತರ ಕನ್ನಡದ ಹತ್ತಿರದ ಇದು ಅಂತ ಹೇಳಿದ್ರೆ ಗುಂಡುಬಾಳ್ ಮೇಳ.
ಹೌದು
ಅದರಲ್ಲಿ ಅವಕಾಶ ಕೊಟ್ಟಾಗ ಅದರಲ್ಲಿ ಅವ್ರು ಸೇವೆ ಮಾಡಿ ಬಂದರೆ ಅವ ಯಾವ ಮೇಳದವರು ಜಯಿಸುವಂಥ ಕಲಾವಿದ ಆಗ್ತಾನೆ. ಹಾಗಾಗಿ ನಾವು ಈಗ ಹವ್ಯಾಸಿ ಕಲಾವಿದರು ಹೆಚ್ಚಾಗಿ ಮುಖವರ್ಣಿಕೆ ಮಾಡುವಂಥ ಕ್ರಮ ಇಲ್ಲ. ಈ ಪ್ರಸಾದ್ ಅವರು ಬಂದರೆ ಅವರೆಲ್ಲ ಮುಖವರ್ಣಿಕೆ ಮಾಡ್ತಾರೆ, ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ.
ಹ್ಞೂ ಹ್ಞೂ
ಅವರಿಗೆ ಹವ್ಯಾಸಿ ಕಲಾವಿದರಿಗೆ ಅವರು ಮುಖವರ್ಣಿಕೆ ಮಾಡ್ತಾರೆ, ಅದಕ್ಕೆ ಜನ ಇರ್ತಾರೆ ಅವ್ರ ಪ್ರಸಾದದಲ್ಲಿ.
ಹೌದು ಹೌದು.
ಬಟ್ ಆದರೆ ಅವ ಹೆಚ್ಚು ನುರಿತ ಹಾಗೆ ಹಾಗೆ ಅವನು ಅಭ್ಯಾಸ ಆದ ಹಾಗೆ ನಾವೆಲ್ಲ ಹೀಗೆ ಒಂದೊಂದೇ ವೇಷ ಮಾಡ್ತಾ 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 ನಾವು ವೇಷ ಮುಖವರ್ಣಿಕೆ ಮಾಡಲಿಕ್ಕೆ ಅಭ್ಯಾಸ ಮಾಡ್ತಾ ಬಿಟ್ಟರೆ, ಇದು ಹೊಸದಾಗಿ ಇವತ್ತು ನಾವು ಹೆಜ್ಜೆ ಕಲ್ತು ಕೂಡಲೇ ಬರೋದಿಲ್ಲ. ವರ್ಷ ಆರು ತಿಂಗಳು ಎರಡು ವರ್ಷ ಟ್ರಯಲ್ ಆದಮೇಲೆ ಇದು ಕೂಡಲೇ ವ್ಯವಸ್ಥೆಯಾಗಿ ಬರ್ತದೆ. ಅದು ಒಂದಕ್ಕೊಂದು ನಂಟದು.
ಮತ್ತು yakshagana ದಲ್ಲಿ ದೊಡ್ಡ ದೊಡ್ಡ ಉದ್ದುದ್ದ ಇದಿರುತ್ತೆ, ಡೈಲಾಗ್ಸ್ಗಳಿರುತ್ತೆ.
ಹಾಂ,
ಅದರ ನಾನು ನಾನು ತಿಳ್ಕೊಂಡಿರೋ ಪ್ರಕಾರ ಅದು ಯಾರೂ ಸ್ಟಡಿ ಮಾಡಲ್ಲ. ಅಂದರೆ ಮುಂಚೆ ಅದು ಕಟ್ಟಾಕೊಳ್ಳೋದು ಅಂಥ ಪದ್ಧತಿ ಏನಿಲ್ಲ, ಅದಲ್ಲೇ ಪ್ರೆಸೆಂಟ್ ಮಾಡ್ತೀರಿ.
ಈ ವೇಷ ಈಗ ವೇಷಕ್ಕೆ ನೋಡಿ, yakshagana ಕಲಾವಿದನಿಗೆ ಬೇಸ್ ಅಂದರೆ ಈ ಪ್ರಸಂಗದ ಪದ್ಯ ಹೇಗುಂಟು ಅಂತ.
ಹ್ಞೂ ಹೌದು.
ಒಬ್ಬ ಕೃತಿ ಬರೆದ ಕೃತಿದಾರನಿಗೆ, ಅಂದರೆ ಕಾವ್ಯ ಬರೆದವನು ಯಾರಿರ್ತಾನೆ ಪ್ರಸಂಗಕರ್ತನಿಗೆ, ಅವನ ಆಶಯ ಏನುಂಟು, ಈ ಪಾತ್ರದ ಚಿತ್ರಣ ಹೇಗುಂಟು ಅಂತ ಅವನ ಪದ್ಯ ಓದಿದಾಗ ಅವನಿಗೆ ಅದು ಕಲ್ಪನೆ ಬರ್ತದೆ.
ಹ್ಞೂ
ಆ ಕಲ್ಪನೆ ಮೇಲೆ ಇಂತಹ ಪದ್ಯ ಹೀಗೆ ಬಂದಿದೆ, ಇಂತಹ ವೇಷದ ಪಾತ್ರ ಚಿತ್ರಣ ಹೀಗೆ ಅಂತ ಹೇಳಿ ಆ ಪದ್ಯ ಓದಿದ ಕೂಡಲೇ, ಪ್ರಸಂಗ ಓದಿದ ಕೂಡಲೇ ನಮ್ಗೆ ಅರಿವಾಗ್ತದೆ. ಆ ಪ್ರಸಂಗ ಓದಿದ ಮೇಲೆ ಆ ಕಲಾವಿದ ರಂಗಸ್ಥಳದಲ್ಲಿ ಹೋಗಿ ಆ ಪದ್ಯಕ್ಕೆ ಏನುಂಟು ಆ ಅರ್ಥ ಸರಿಯಾಗಿ ಹೇಳ್ತಾ ಬಂದ ಹಾಗೆ ಈ ನಾವು ಒಂದು ಒಗ್ಗರಣೆ ಕೊಡ್ತೇವೆ, ಯಾವುದು ಒಂದು ಯಾವುದೋ ಒಂದು ಕೆಲಸ ಇದು ಮಾಡಿದಾಗ ಯಾವುದೋ ಒಂದು ಪದಾರ್ಥ ಮಾಡಿದಾಗ ಒಗ್ಗರಣೆ ಕೊಡ್ತೇವೆ, ಅದು ಒಗ್ಗರಣೆ ಕೊಡ್ತೇವೆ.
ಅಡಿಗೆ ಮಾಡ್ತಾರೆ. ಹೌದು,
ಹಾಗೆ ಪಾಯಸ ಮಾಡುವಾಗ ಅದಕ್ಕೆ ಬೇಕಾದಂಥ ದ್ರಾಕ್ಷಿ ಅಥವಾ ಗೋಡಂಬಿ ಎಲ್ಲ ಹಾಕಿ ಅದಕ್ಕೆ ಒಗ್ಗರಣೆ ಕೊಡ್ತೇವೆ, ಅದು ಟೇಸ್ಟ್ ಜಾಸ್ತಿ ಆಗ್ತದೆ.
ಅದು ಕಲಾವಿದ ಕೊಡಬೇಕು.
ಹಾಗೆ ಅನುಭವ ಆದಂಗೂ ಇದನ್ನು ಕಲಾವಿದ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಹೆಚ್ಚು ಜನ ಕಲಾವಿದರು ಯಾರ್ಯಾರು ಆಸಕ್ತರು ಚೆನ್ನಾಗಿರ್ತಾರೆ, ಅಭಿಮಾನಿಗಳು ಚೆನ್ನಾಗಿ ಬೆಳೀತಾರೆ, ಈ ಒಗ್ಗರಣೆಯಿಂದ ಬೆಳೀತಾರೆ. ಅವರಿಗೆ ಅನುಭವದಲ್ಲೇ ಹೆಚ್ಚು ಅನುಭವ ಆಗುತ್ತೆ.
ಭಟ್ರೆ ನಿಮ್ಮ ಭಟ್ರೆ ನಿಮ್ಮ ಪರಿಚಯ ತುಂಬ ಜನಕ್ಕೆ ಉಂಟಾ ಇಲ್ವೋ ಗೊತ್ತಿಲ್ಲ.
ಅದು ಈ ಅರ್ಧ ವೇಷದಲ್ಲಿ ನೋಡ್ರೆ ಅದು ಗೊತ್ತಾಗಲ್ಲ ಅಂತ ಅನ್ಕೋತೀವಿ ನಾವು.
ನಾನು ಸುಬ್ರಹ್ಮಣ್ಯ ದಾಸನ ಕೊಡುಗೆ, ಹೊಸದಿಗಂತ ಪತ್ರಿಕೆ ವರದಿಗಾರ ಭಟ್ಕಳದಲ್ಲಿ, ಆಮೇಲೆ ಹವ್ಯಾಸಿ yakshagana ಕಲಾವಿದ, ಆಮೇಲೆ ಈ ಕನ್ಸ್ಟ್ರಕ್ಷನ್ ಕೂಡ ಮಾಡ್ತೇನೆ.
ನಿಮ್ಮ ಪರಿಚಯ ಒಂದ್ಸಲ ಮಾಡ್ಕೊಳ್ಳಿ. ಹೌದು ಹೌದು ಹೌದು.
ಆಮೇಲೆ ನನಗೆ ಗೊತ್ತಿದ್ದ ಹಾಗೆ ಜ್ಯೋತಿಷ ಪುರೋಹಿತಿಗೆ ಕೂಡ ನನ್ನ ವೃತ್ತಿ ಜೀವನಕ್ಕಾಗಿ ಬಂದಿದೆ.
ಈ yakshagana ದ ಬಗ್ಗೆ ಆಸಕ್ತಿ ಯಾವಾಗ ಬಂತು?
ನಾನು ಸಾಧಾರಣ ಮೂವತ್ತೈದು ವರ್ಷ ಆಯಿತು. ನಾನು ಮೂಲ ತೀರ್ಥಹಳ್ಳಿಯವನು, ಕುಂದಾಪುರದಲ್ಲಿ ಶಾರದಾ ಕಾಲೇಜಲ್ಲಿ ಓದಿದ್ದು ನಾನು.
ಹ್ಞೂ
ಅಲ್ಲಿ ಸುಬ್ರಾಯ ಮಲ್ಯರಂತ ಈಗ ರಾಕೇಶ್ ಮಲ್ಯ ಅಂತ ಹೇಳಿ yakshagana ಚಂಡೆಗಾರ ಇದ್ದಾನೆ ಬೆಂಗಳೂರು ಮೇಳ ಸಾಲಿಗ್ರಾಮ ಮೇಳದಲ್ಲಿ.
ಹೌದು. ಹಾಂ,
ಅವರ ಅಪ್ಪನ ಹತ್ರ ಮೊದಲಾಗಿ ಹೆಜ್ಜೆ ಕಲ್ತಿದ್ದು ಸಾಧಾರಣ ತೊಂಬತ್ತೇಳರಲ್ಲಿ. ಅವಾಗ ಶ್ರೀಧರ್ ಕುಮಾರ್ ಅಂತ ಹೇಳಿ ನಾವು ಒಳ್ಳೆ yakshagana ಕ ಗುರುಗಳಿದ್ರು. ಆ ಅವರ ನೇತೃತ್ವದಲ್ಲಿ ಈಗ ವೇಷ ಮಾಡ್ಲಿಕ್ಕೆ ಶುರು ಮಾಡಿದೆ. ಹಾಗೆ ನಿರಂತರವಾಗಿ ಎಲ್ಲ ಹವ್ಯಾಸಿಗಳಲ್ಲೆಲ್ಲ ವೇಷ ಮಾಡ್ತಾ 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 ಇಷ್ಟು ವರ್ಷ ನಡೆದು ಬಂದಿದೆ.
thank you sir.
Thank you.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಇದೇ ಹನುಮಾನ ದೇವಸ್ಥಾನದ ರಾಮನವಮಿಯ ಜಾತ್ರೆಯ ಮರು ದಿವಸ ನಡೆದ yakshagana ದಲ್ಲಿ ಇದೇ yakshagana ಮಂಡಳಿಯಲ್ಲಿ ಇದೇ ವೇದಿಕೆ, ಅಂದ್ರೆ ಆಗ ವೇದಿಕೆ ಆಚೆ ಇತ್ತು, ಅದೇ ವೇದಿಕೆಯಲ್ಲಿ ಬಾಲಗೋಪಾಲ ವೇಷ ಮಾಡಿ ನಾನು ಗೆಜ್ಜೆ ಕಟ್ಟಿದ್ದೆ. ಅಲ್ಲಿಂದ ಇಲ್ಲಿಯವರೆಗೆ ಇಪ್ಪತ್ತೈದನೇ ವರ್ಷ.
ಯಾವ್ದು ಸರ್ ಪಾತ್ರ ಇವತ್ತು ನಿಮ್ಮದು?
ಸರಿ ಸರಿ,
ಶನಿ. ಶನಿ ಪಾತ್ರಧಾರಿ ಅಲ್ಲ ಸರ್?
ಹೌದು.
ನೀವು ಎಲ್ಲಿ ಕಲಾವಿದರು ಮತ್ತು ನಿಮ್ಮ ಹೆಸರು?
ಇಲ್ಲಿ ಸರ್ಪಂಕಟ್ಟ.
ಸರ್ಪನಕಟ್ಟೆ ಭಟ್ಕಳದವರ ನೀವು?
ಹಾಂ, ಭಟ್ಕಳ.
ನಿಮ್ಮ ಹೆಸರು?
ಅಣ್ಣಪ್ಪ ಅಂತ, ಅಣ್ಣಪ್ಪ ಆಚಾರ್.
ಅಣ್ಣ ಅಣ್ಣಪ್ಪ ಆಚಾರ ಅಂತ.
ಹಾಂ,
ಓಕೆ ಓಕೆ ಓಕೆ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ yakshagana?
ನಾನು ಹವ್ಯಾಸ ವರ್ಷಕ್ಕೆ.
ನಮ್ಮ ಭಟ್ಕಳ ಭಾಗದಲ್ಲಿ ತುಂಬ ಕಲಾವಿದರು ಇದ್ದಾರಲ್ವಾ?
ಹೌದು ಹೌದು, ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಯ್ತು.
ಎಷ್ಟು ವರ್ಷ ಆಯಿತು ನೀವು ಮಾಡೋಕ್ಕೆ ಶುರು ಮಾಡಿ? ಇಪ್ಪತ್ತು
ಹವ್ಯಾಸ, ವರ್ಷಕ್ಕೆ ಒಂದು ವೇಷ ಎರಡು ವೇಷ ಅಷ್ಟೇ.
ಮಾಡೇ ಮಾಡ್ತೀರಲ್ಲ?
ಹೌದು, ನಾನು ಕಾರ್ಪೆಂಟ್ರಿ ವರ್ಕ್ ಮಾಡ್ತಾಯಿದ್ದೆ.
ಕಾರ್ಪೆಂಟ್ರಾಗಿ ವರ್ಕ್ ಮಾಡ್ತಾಯಿದ್ರಿ. Thank you. ನಿಮ್ಮ ಹೆಸರೆಂತ?
ವೇದಾಂತ ವೇದಾಂತ.
ಹಾಂ, ವೇದಾಂತ. ಎಲ್ಲಿ ಮನೆ? ಮನೆಯಲ್ಲಿ ಗೊರಟೆಯವರಾ? ಓಕೆ. ಕಿರಿಯ ಕಲಾವಿದರಲ್ಲ? ಹ್ಞೂ.
ಈ ರಂಗಕ್ಕೆ ಪ್ರವೇಶ ಮಾಡಿ.
ಭಟ್ರ ಜೊತೆ. Thank you sir. ಮತ್ತೆ ಯಾಕೆ ಹೇಳಿದ್ರಲ್ಲ,
ಧನ್ಯವಾದ.
ನಾನು ಒಂದು ಬಂದೆ ಈಶ್ವರ ಮಾಡ್ಕೊಳ್ಳಿ.
ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ಒಂದು ನಿಮಿಷ. ಎಲ್ರಿಗೂ ನಮಸ್ಕಾರ. ಕೆಲವು ಸರಿ ಈ ಕ್ಯಾಮರಾ ಎಂತ ಹತ್ಕೊಂಡ್ರೆ ಅದ್ರ ಫೋಟೋ ಅದು ತೆಕ್ಕಂಕಾತಿಲ್ಲ. ಈ ದೀಪದಡಿ ಕತ್ಲಿ ಅಂತಾರಲ್ಲ, ಅದಕ್ಕಿಂತ ಹೊಸ ಗಾದೆ ಹೊಸ ವರ್ಷ ಏನು ಕೇಳ್ರೆ ಕ್ಯಾಮರಾ ಅದ್ರ ಫೋಟೋವನ್ನು ಅದು ತಕಂತಿಲ್ಲ. ಹಾಗೆ ನಾವಲ್ಲಿ ಉಡುಪಿ ಕುಂದಾಪುರ ಕೋಟದ ಹತ್ತಿರ ಇದ್ದರು, ಬನ್ನಾಡಿಯೇ ನಮ್ಮ ಊರು ಮನೆಯಾರು. ಬನ್ನಾಡಿ ಹತ್ತಿರ ಒಬ್ಬರು ಈ ಹಲ್ಲಿಗೆ ಈ ನಾಟಿ ವೈದ್ಯ ಒಳುಂಡಿ ಔಷಧಿ ಕೊಡ್ತಾರೆ, ಮುಷ್ಟ ಇತ್ತಂದೇಳಿ ನಮ್ಗೆ ಗೊತ್ತೇ ಇರಲಿಲ್ಲ. ಆದರೆ ಬನ್ನಾಡಿ ಕೋಟ ಶಾಲೆ ಹತ್ರ ಕೆಳಗೆ ಹೊರ ಒಂದು ಮದ್ದು ಕೊಡ್ತಾರೆ, ಹಲ್ಲು ನೋವಿಗೆ ಮದ್ದು ಕೊಡ್ತಾರೆ ಅಂತೇಳಿ ಮೊನ್ನೆ ಅದನ್ನು ಯೂಟ್ಯೂಬಂಗೆಲ್ಲ ಪ್ರಚಾರ ಮಾಡೋದು ನಾನು ಯಾರಪ್ಪ ಅಂತ ನೆನೆಸ್ಕೊಂಡು ಕಾಂಬತ್ತೆ. ಇವತ್ತು ಭಟ್ಕಳಕ್ಕೆ ಕಾರ್ಯಕ್ರಮ ಬಂದಿದೆ, ಚನ್ನಪಟ್ಟಣ ವೀರಮಾರುತಿ ದೇವಸ್ಥಾನ ಹತ್ರ yakshagana ಕ್ಕೆ. ಅಲ್ಲಿ ಇವರು ಭೇಟಿ ಆಯಿತು. ಸರ್, ನಿಮ್ಮ ಹೆಸರು ಅಂತಂದರೆ
Ishwar
Bhatkal ಈಶ್ವರನ
ಈಶ್ವರ್ ಅವರು, Bhatkal
Hudga.
Bhatkal Hudga channel.
Bhatkal Hudga YouTube channel. ಒಳ್ಳೊಳ್ಳೆ ವೀಡಿಯೋಗಳನ್ನು, ಭಾಳ ಮಾಹಿತಿಯುಕ್ತ ವೀಡಿಯೋಗಳನ್ನು ಮಾಡ್ತಾಯಿದ್ರು. ಕಾಣಿ, ಎಲ್ಲರಿಗೂ ಕಾಣಿಸಿ, ಮತ್ತು Subscribe ಮಾಡಿ. ಮತ್ತು ಹಲ್ಲು ನೋವು ಬಂದರನ್ನ ಅಲ್ಲಿ ಕರ್ಕೊಂಡು ಗೊತ್ತಾಯಿದ್ರಿ ಇವ್ರ ಹತ್ರ ಇವ್ರಿಗೆ ಫೋನ್ ಮಾಡಿ ದಾರಿ ಕೇಳಿ. ನಮಸ್ಕಾರ.
Thank you sir, thank you.
ನಮಸ್ಕಾರ.
ಕಲಾವಿದರಂದರೆ ಇಲ್ಲಿ ಬರೀ ನಮ್ಮ ಭಟ್ಕಳದ ಕಲಾವಿದರು ಮಾತ್ರ ಇಲ್ಲ, ಬೇರೆ ಬೇರೆ ಭಾಗದಿಂದ ಕಲಾವಿದರು ಬಂದಿದ್ದಾರೆ ಇಲ್ಲಿ. ಎಲ್ಲರೂ ಮೇಕಪ್ ಮಾಡ್ಕೋತಾ ಇದ್ದಾರೆ. ಕೆಲವೊಬ್ಬರು ಅವರೇ ಸ್ವಯಂ ಮೇಕಪ್ ಮಾಡಿಕೊಂಡ್ರೆ, ಇನ್ನು ಕೆಲವೊಂದು ಮೇಕಪ್ನಲ್ಲಿ ಸಹಾಯವನ್ನು ಪಡಿತಾರೆ. ಸರ್, ತಮ್ಮ ಪಾತ್ರ ಯಾವುದು ಸರ್?
ಋತುಪರ್ಣ.
ಹೌದಾ? ಮೊದಲೇ ಎಂಟ್ರಿ ಆಗ್ತೀರಾ?
ಇಲ್ಲ, ನಾನು ಸ್ವಲ್ಪ ಕತೆ ಅರ್ಧದಲ್ಲಿ ಬರ್ತೇನೆ.
ಹೌದಾ, ಅದಕ್ಕೆ ಈಗ ಅರ್ಧ ಮೇಕಪ್ ಆಗಿದೆ ಅಲ್ಲ ಸರ್. ತಮ್ಮ ಹೆಸರು ಸರ್?
ಸ್ಫೂರ್ತಿ ಭಟ್ ಮಂದಾರ್ತಿ ಅಂತ.
ಮಂದಾರ್ತಿ ಅವರು ನೀವು. Okay okay.
ಹಗಲಲ್ಲಿ ಏನೇ ಕೆಲಸ ಮಾಡಿದರೂ ಕೂಡ ನಮಗೆ ರಾತ್ರಿಯಲ್ಲಿ ಮನಸ್ಸಿನ ಏನೊಂದು ಒತ್ತಡವನ್ನು ಕಳೀಲಿಕ್ಕೆ ಇದೊಂದು ಮಾರ್ಗ ಆಗಿದೆ.
ಹೌದು. ಇದು ಹವ್ಯಾಸ ಮಾತ್ರನಾ ಅಥವಾ?
ಇಲ್ಲ, ಇದು ಹವ್ಯಾಸ.
ಹೌದಲ್ವಾ ಸರ್, ವೃತ್ತಿಪರ?
ಹಾಂ, ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿ ಎಂಪ್ಲಾಯ್ ಆಗಿದ್ದೇನೆ.
ಹೌದಾ ಸರ್?
ಹೌದು, ಕಿರಿಯ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಓಕೆ. ಬಟ್ ಈಸಿಯಾಗಿ ರಜೆ ಸಿಗಲ್ಲ ನಿಮಗೆ, ಆದರೂ ನಿಮ್ಮ ಈ ಕಲೆನ ಹಾಗೆ ಉಳಿಸ್ಕೊಂಡು ಬಂದಿರಿ ನೀವು, ಮಾಡ್ತಾ ಬಂದಿರಿ ನೀವು, ಖುಷಿ ಪಟ್ಟು ಅಲ್ವಾ sir?
ಹಾಂ, ಹೌದು ಹೌದು ಹೌದು, thank you.
Thank you sir. Sir, ತಮ್ಮ ಹೆಸರು ಸರ್?
ಕೇಶವಾಚಾರ್ಯ.
ಕೇಶವ ಆಚಾರ್ಯ. ಅಯ್ಯೋ, ನೀವು ನಂಗೆ ಗುರ್ತೇ ಸಿಕ್ಕಲಿಲ್ಲ, ನಮ್ಮವರೇ ನಂಗೆ ಗುರ್ತು ಸಿಕ್ಕಿಲ್ಲ. ಕೇಶವ ಆಚಾರ್ಯ ಅಂತ ಭಟ್ಕಳದವರು. ಮತ್ತೆ ಸರ್, ಈ yakshagana ಸ್ಥಾಪಕ ಸದಸ್ಯರ ಅಥವಾ ನೀವು ಚನ್ನಪಟ್ಟಣ ಹನುಮಂತ?
ಆ ಸ್ಥಾಪಕ ಸದಸ್ಯರು ಮುಂದೆ ಅದಕ್ಕೆ ಸಮಯನಿಲ್ಲ, ಮುನ್ನೂರು ವರ್ಷದ ಹಿಂದಿನ ಇತಿಹಾಸ ಇದು.
ಇತಿಹಾಸ ಉಂಟಾ ಸರ್? ಮುನ್ನೂರು ವರ್ಷ.
ಹೌದು, ಮುನ್ನೂರು ವರ್ಷದ ಹಿಂದಿನ ಇತಿಹಾಸ ಉಂಟು.
ಹಾಂ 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 ಹಾಂ.
ನಮ್ಮಲ್ಲಿ ಬೆಳ್ಳಿ ಕಿರೀಟ ಇವಾಗಲೇ ನಾನು ನೋಡಲಿಲ್ಲ, ನನ್ನ ಗುರುಗಳು ನೋಡಲಿಲ್ಲ ಯಾರು ಕೊಟ್ಟಿದ್ರು ಅಂತೇಳಿ.
ಹೌದಾ
ಅದಕ್ಕೆ ಹಿಂದಿನಿಂದ ಬಂದದ್ದು. ಸಾಧಾರಣ ಒಂದು ನೂರೈವತ್ತು ವರ್ಷ ಹಿಂದಿನ ಬೆಳ್ಳಿ ಕಿರೀಟ ಇದೆ ನಮ್ಮಲ್ಲಿ ಈಗ.
ಹೌದಾ? ಹಾಂ ಹಾಂ ಹಾಂ.
ಅದನ್ನು ಈಗಲೂ ಇದೆ. ಬಾಕಿ ಸಾಮಗ್ರಿಗಳಲ್ಲಿ ಇತ್ತು, ಅದೆಲ್ಲ ನಶಿಸಿ ಹೋಯಿತು.
ನೀವು yakshagana ಪೆಟ್ಟಿಗೆ ಬಗ್ಗೆ ಒಂದು ಒಳ್ಳೆ ಮಾತಾಡ್ರಿ.
ಯಾಕೆ ಕೇಳಿದ್ರೆ ಹಿರಿಯ ಕಲಾವಿದರ ಒಟ್ಟಿಗೆ ವೇಷ ಮಾಡಿ ಈಗ ವೇಷ ಮಾಡ್ತಿರುವವನು ನಾನೊಬ್ಬನೇ ಅಂತ ಹೇಳಿದ್ರು ತಪ್ಪಾಗಲಾರ್ದು.
ಹೌದಲ್ವಾ? ಹಾಂ ಹಾಂ ಹಾಂ.
ಅದೊಂದು ಹಿರಿಯ ಹಾಂ ಕೊಂಡಿಯಾಗಿ ನಿಂತಿದ್ದೇನೆ.
ಆಗುಗೂ ಈಗುಗೂ ಕೊಂಡಿ. ಹಾಂ, ನಿಮ್ಮ ಮನೆಯಲ್ಲಿ ಸರ್ ಎಕ್ಸಾಕ್ಟಾಗಿ?
ನಮ್ಮ ಮನೆ ಮೂಲ ಮನೆ ನಂದು ಚೌತನಿ ಅಂತೇಳಿ.
ಚೌತ್ನಿ
ನಾನು ಇವಾಗ ಸರ್ಪಂಕಟ್ಟೆಯಲ್ಲಿ ಮನೆ ಮಾಡಿದ್ದೇನೆ. ಹಾಂ, ಅಲ್ಲೇ ನಿರತವಾಗಿದ್ದೇನೆ.
ಸರ್ಪನಕಟ್ಟೆಯಲ್ಲಿದ್ದಾರೆ ಸರ್. ಇವತ್ತು ನಿಮ್ಮ ಪಾತ್ರ, ನಿಮ್ಮ ಬಗ್ಗೆ ಸಾಕಷ್ಟು ಮಾತಾಡ್ಬೇಕು, ಅದಕ್ಕೊಂದು ದಿನ ಬರಲಿ. ಇವತ್ತು ಮಾತಾಡೋಕ್ಕೆ ಸೌಂಡ್ ಎಲ್ಲ ಅದು ಬೇಡ. ಇವತ್ತು ಪಾತ್ರ ಏನು ಸರ್ ನಿಮ್ಮದು?
ನನ್ನ ಪಾತ್ರ ಶನಿ ಬ್ರಾಹ್ಮಣ ಅಂತೇಳಿ.
ಹೌದೌದು,
ಯಾಕಂದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ವೇಷ ಮಾಡಬೇಕಾಯ್ತು ನನಗೆ. ಈ ವೇಷ ಮಾಡುವವರು ಇವತ್ತು ಬರಲಿಲ್ಲ ಅನಾ ಅನಾರೋಗ್ಯದಿಂದ.
ಹೌದಾ? ಓಕೆ.
ಹಾಗಾಗಿ ಈ ವೇಷವನ್ನು ನಾನು ಮಾಡಬೇಕಾಯ್ತು.
ಸಡನ್ನಾಗಿ ನೀವು ಮಾಡಬೇಕಾಗತ್ತೆ, ಇಂಥ ಇಂಥ ಟೈ ಸನ್ನಿವೇಶಗಳು ಸೃಷ್ಟಿ ಆಗ್ತದಲ್ಲ.
ಇಂಥ ವೇಷಗಳಿಗೆಲ್ಲ ಬರ್ತದೆ. ಹೌದೌದು, ಹಾಗಾಗಿ ಇದನ್ನು ಮಾಡ್ತಿದ್ದೇನೆ.
Okay okay okay, thank you sir.
Thank you, ಧನ್ಯವಾದ.
ಮತ್ತೊಂದು ಸಲ ಮಾತಾಡೋಣ, ವಿಸ್ತಾರವಾಗಿ ನಿಮ್ಮ ಬಗ್ಗೆ ಮಾತಾಡ್ಬೇಕು ಸರ್.
ಆಯ್ತು, ಧನ್ಯವಾದ,
ಹಾಂ, ಓಕೆ.
ಧನ್ಯವಾದ.
ನೀವು ಮೇಕಪ್ ಮಾಡ್ತೀರಲ್ಲ?
ಹೌದೌದು, ಮಂಜುಗೌಡ,
ಹೌದು. ನಿಮ್ಮ ಹೆಸರು? ಮಂಜು ಗೌಡ. ಎಲ್ಲಿಯವರು?
ಹಕ್ಕಲಕೇರಿ, ಗುಣವಂತಿ ಗ್ರಾಮ.
ಗುಣವಂತಿ ಅಲ್ಲ? ಓಕೆ. ಎಲ್ಲ ಯಕ್ಷಗಾನಕ್ಕೂ ನಿಮ್ಮದೊಂದು ಮಂಡಳಿ ಅಂತ ಇದೆಯಾ ಅಥವಾ ಎಲ್ಲ ಯಕ್ಷಗಾನಕ್ಕೆ ನೀವು ಹೋಗ್ತೀರಾ?
ಮಂಡಳಿ ಅಂತಿದೆ. ನಾನು ಮತ್ತೆ ಎಲ್ಲ ಕಡೆಗೂ ಹೋಗ್ತೇನೆ,
ಹಾಂ, ಹೌದಾ? ಮೇಕಪ್ ಅಂತ ಕರೆದ ನೀವು ಬರ್ತೀರಿ,
ಮೇಕಪ್ಪಿಗೂ ಹೋಗ್ತೇನೆ, ವೇಷಕ್ಕೂ ಹೋಗ್ತೇನೆ.
ನೀವು ಪಾತ್ರನೂ ಮಾಡ್ತೀರಾ?
ಹೌದು,
ಹೌದಾ? Okay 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 okay. Honnavar ಮನೆ?
ಹೊನ್ನಾವರ ತಾಲೂಕು, ಗುಣವಂತಿ ಗ್ರಾಮ, ಹಕ್ಕಲಕೇರಿ ಹೇಳಿ.
ತಾಲೂಕು ಹಕ್ಲಕೆರೆ ಅಂತ ಬರ್ತದಲ್ವಾ? ಎಷ್ಟು ವರ್ಷ ಆಯಿತು ಇದರಲ್ಲಿ ತೊಡಗಿಸ್ಕೊಳ್ಳೋಕೆ ಶುರು ಮಾಡಿ?
ನಲವತ್ತೆರಡು ವರ್ಷ ಆಯಿತು.
ನಲವತ್ತೆರಡು ವರ್ಷ ಆಯಿತು. ಓಕೆ ಓಕೆ. ಈಗ ಖುಷಿ ಇದೆಯಾ ಅಲ್ಟಿಮೇಟ್ ಆಗಿ?
ಖುಷಿ ಅಂತ ಹೇಳಿದ್ರೆ ನನಗೆ ಯಕ್ಷಗಾನದಲ್ಲಿ ಶ್ರದ್ಧೆಯಿಂದ ಮಾಡೋದಕ್ಕಾಗಿ ಇಲ್ಲಿವರೆಗೆ ಊಟಕ್ಕೆ ತೊಂದರೆ ಇಲ್ಲ.
ಹೌದಲ್ವಾ?
ಹೌದು, ಪುಟ್ಟಾಣಿಯವರು ಇದರಿಂದಲೂ ನಾನು ಮಾಡಿದೆ, ಅವ್ರ ಮೇಳದಲ್ಲೇ ಇದ್ದಾರೆ.
ಹಾಂ ಹಾಂ,
ಇಪ್ಪತ್ನಾಲ್ಕು ವರ್ಷ ಅವ್ರ ಮೇಳದಲ್ಲಿ ಇದ್ದೇನೆ.
ಹೌದಾ? Thank you sir. ನಮಸ್ತೆ, ನಿಮ್ಮ ಹೆಸರು?
ಮನೋಹರ.
ಮನೋಹರ್ ಅಂತ. ಇದೇನು ಸರ್ ಒಂಥರ ಸ್ಪೆಷಲ್ ಆಗಿದೆ ವೇಷ?
ಇದು ಆ ಒಂದು ಸ್ಪೆಷಲ್ ವೇಷನೇ ಇದು.
ಹೌದಾ?
ಅದು ನಳ ತನ್ನ ರೂಪು ಕಳೆದುಕೊಂಡಾಗ ಆಗುವಂಥ ವೇಷ.
ಹೌದಾ? Okay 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 okay. ಸ್ನೇಹಿತರೆ, ಚನ್ನಪಟ್ಟಣ ಶ್ರೀ ಮಾರುತಿ ಯಕ್ಷಗಾನ ಮಂಡಳಿಗೆ ತುಂಬ ಹಳೇ ಇತಿಹಾಸ ಅಂತಂದರೆ ಸುಮಾರು ಮುನ್ನೂರು ವರ್ಷಗಳ ಹಿಂದಿನ ಒಂದು ಯಕ್ಷಗಾನ ಮಂಡಳಿ ಇದು. ಇವತ್ತು ಪ್ರಸಾದ್ ಪೂಜಾರಿ ಅವರ ಒಂದು ಯಕ್ಷಪಥ ಬೆಳ್ಳಿರಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನನ್ನ ಜೀವನದ ಒಂದು ಸೌಭಾಗ್ಯ ಅಂತ ಅನ್ಕೋತೀನಿ ಇದನ್ನು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.